ನಮಸ್ಕಾರ gamers, welcome back to another video. So ಇವತ್ತಿನ ವಿಡಿಯೋ ಮತ್ತೊಮ್ಮೆ ಚಾಲೆಂಜ್ ಆಗತೈತಿ ರೀ. ಇವತ್ತಿನ ಚಾಲೆಂಜ್ ಏನಪ್ಪಾ ಅಂದ್ರೆ ಓನ್ಲಿ ಪ್ಯಾರಾಫಾಲ್ ಚಾಲೆಂಜ್ ಆಗತೈತಿ ರೀ. ಬರ್ರಿ ಗೈಸ್, ಏನಾಕೈತಿ ನೋಡೋಣ, ಗೇಮಿಗೆ ಕಾನ್ಸಂಟ್ರೇಟ್ ಕೊಡೋಣ. ಪ್ಯಾರಾಫಾಲ್ ಇರೋದ್ ಕೂಡಲೇ ಸಿಕ್ಕರೆ ಚಲೋ, ಹ್ಞೂ ಇಲ್ಲಾಂದ್ರೆ ನನ್ನ ತಲೆ ಗಿಲಿ ಕೆಟ್ರೆ ನಾ ಎಕ್ಸಿಟ್ ಹೊಡೆದು ಬಿಡೋ ಮತ್ತು ಗೇಮ್. ಹಾಂ, ಇದು ಹತ್ತು ಸಲ ಆತ್ರಿ ಅವ್ನು ಪ್ಯಾರಾಫಾಲ್ ಗನ್ನ ಸಿಗುದಿಲ್ಲ. ಹಿಂಗಾದ್ರೆ ಯಾವ ಆಡವ್ರಿ? ಹಾಂ, ಐತಲ್ಲ ಅಲ್ಲ, ಇವನು ಪ್ಯಾರಾಫಾಲ್ ಸಿಕ್ತು. ಯಪ್ಪ ಯಪ್ಪ ಯಪ್ಪ. ಹ್ಞೂ ಯಾರು ಇಲ್ಲಿ ಅವಾಜ್ ಮಾಡವ? ಹಾಂ, ಆ ಕಡೆ ಬಿಡ, ಇಕ್ಕ ಈ ಕಡೆ ಯಾರೋ ಅವಾಜ್ ಮಾಡಿದ ಬಾಡ್ಯಾನ್ಕ ಬಂದ ಅವ್ನ್ ನೋಡ್ಬೇಕು ಫಸ್ಟ್, ಯಾಕಂದ್ರೆ ಫ್ರೀ ಕಿಲ್ ಇರ್ತಾವ್ರಿ ಈಗ. ಯಪ್ಪ ಯವ್ವ ತಡಿಯೋ, ಯಪ್ಪ ತಡಿಲೇ, ಯವ್ವ ಯವ್ವ. ಎದಿ ತಂಡ ಮಾಡಿದವರು ಮಾರ್ಯ ಅವ, ಚಡ್ಡಿ ಹರಿದು ಹನ್ನೆರಡು ಮಾಡಿದವರು ಮಾರ್ಯ. ಓಡ್ರಿ ಅಪ್ಪ ಓಡ್ರು ಮಾರ್ಯ, ಇಲ್ಲಿಂತ್ರ ನೋವು ಐತಿಲ್ಲದ ಈ ಚಡ್ಡಿ ಹರಂಗ್ ಹೊಡ್ದನ್ ಮಾರ್ಯ ಅವ. ಹ್ಞೂ ಇನ್ನೊಂದು ಪ್ಯಾರಾಫಾಲ್ ಎಲ್ಲ ಐತಿ ಹೋಗಾಕ. ಲಘು ಲಘು ಶಿವ್ರು ಸುಸ್ತಾತ್ರಿ ಗೈಸ್ ನನಗೆ. ಇವ್ ಹೊಡೆದಿದ್ದು ನೋಡಿ ನನಗಂತೂ ಚಡ್ಡಿ ಹರಿದು ಹನ್ನೆರಡು ಆತ್ರಿ. ಹ್ಞೂ ಸತ್ತಿತ್ ಕಾಕ ನೀ ನೀ ಅಂತೂ ಸತ್ತಿ ಕಾಕ, ಇನ್ನು ನಿನಗೆ ಹೊಡಿತಂಕ ನಾ ಅಂತೂ ಸುಮ್ಮನೆ ಇರೋ ಮಗನ ಅಲ್ಲ. ನೀ K twenty five GAMING ಈಗ. ಹ್ಞೂ ಅದು ಹ್ಞೂ ಆಯ್ತು, ನಿನಗೆ ತೋರಿಸ್ತೇನೆ ನಾ, ಬಾ ಬಾ. ಸೊ ಬರೀ ಗೈಸ್, ಫೈನಲಿ ಇಲ್ಲಿ ಇನ್ನೊಂದು ಪ್ಯಾರಾಫಾಲ್ ಸಿಗೈತಿ, ಇಲ್ಲಿ ಹೀಲ್ ಮಾಡ್ಕೊಂಬರ್ರಿ. ಅವ ಭಾಡ್ಯಾನ್ಕ ಓಡ್ ಹೋದ ರೀಪ, ನನಗೆ ಹೊಡೆದ ನಾವು ಅಜ್ಜಿ ಪಿಂಡ ಅಲ್ಲೂ ಹೋಗಿ ಬಂದಿರಿ, ಓಡೇ ಹೋಗ್ಬಿಟ್ಟಾನ್ರಿ ಅವ ಪ್ಯಾರಾಫಾಲ್ ಬಿಟ್ಟಲ್ಲಿ. ಹಾಂ, ಇಲ್ಲಿ ಬರ್ರಿ, ಮಶ್ರೂಮ್ ಗಿಶ್ರೂಮ್ ತಿಂದು ವೆಸ್ಟು ಇಲ್ಲ ಅವನು ನಾವು ನಾವು ಚೆನ್ನಾಗಿ ಹೊಡೆಯೋಗುತ್ತೆ ಹೊಡೆಯತ್ತಾರ. ಇನ್ನು ಒಂದು ಕಿಲ್ ಇಲ್ಲ ನಂದು ಇಲ್ಲಿ ಇಳಿದ ಕೂಡಲೇ. ಹಾಂ, ಹಿಂಗೆ ಸತ್ತು ಗಿತ್ತೆ ಅಂದ್ರೆ ಹೆಣಾನ ಹೊತ್ತಂಗೆ ಅಂದ್ರೆ ಏನು ರೀ, ಮತ್ತೊಮ್ಮೆ ರಿವೈವ್ ಆಗೋದು ಚಾನ್ಸೇ ಇಲ್ಲ. ಹಾಂ, ಸತ್ತ ಸತ್ತಂಗೆ. ಇಲ್ಲೊಂದು ಪ್ಯಾರಾಫಾಲ್, ಅಬ್ಬಾಬ ಏನು ಪ್ಯಾರಾಫಾಲ್ ಸಿಗತ್ತು ತೂ ಮಾರಾಯ. ಹ್ಞೂ ಏನಿದು? ಆ ಇನ್ನೂ ಒಬ್ಬ ಎನಿಮಿ ಅಲ್ಲ, ಎಲ್ಲದಿಯೋ? ಓ ಓ ಓ ಓ ಏ ಬಾ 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 ವಾ ವಾ ವಾ, ಫಸ್ಟ್ ಕಿಲ್ ಹೆಡ್ ಶಾಟ್ ಬರ್ರಿ ಗೈಸ್. ಆ ಮುಂದೊಬ್ಬ ಎನಿಮಿ. ತಡಿ ಕಾಕ, ಬಂದೆ ಬಂದೆ, ನೋಡಿದೆ ನೋಡಿದೆ. ಅಲ್ಲ ಅವನವನು ಓಡ್ತಿ ಓಡ್, ಅಲ್ಲೇ ಬರ್ತೇನೆ ನೋಡು, ಅಲ್ಲೇ ಬರ್ತೇನೆ, ಟೆನ್ಷನ್ ತೊಗೊಬೇಡ. ಫ್ಯಾಕ್ಟ್ರಿಗೆ ಬಂದ ಹೊಡಿತೀನಿ, ನೀ ಅಷ್ಟು ಟೆನ್ಷನ್ ತೊಗೊಳ್ ಬೇಡ. ಈಗ ಫಸ್ಟ್ ಕಿಲ್ ಆಗೈತಿ, ಆರಾಮ್ ಮಾಡೋಣ ಬರ್ರಿ. ಸೊ ಗೈಸ್ ಫೈನಲಿ ಬಂದಿರಿ. ಅವ್ನ್ ಹೊಡ್ಯಾಕಂತೂ ನಾ ಅಂತೂ ಬರಾವರಿ, ಈಗ ನಾ ಅಂತೂ ಬಿಡಾವಲ್ಲ ಅವಂಗ. ಅಲ್ಲ ಇವನು ಎಷ್ಟು ಜನ ಅದಿರು ಮರ ಇಲ್ಲಿ, ಈ ಕಡೆಂತ್ರ ನೋಡತ್ತಾನ, ಹಿಂದಿಂತ್ರ ತೊಗ್ಗೋ ಇಷ್ಟಿ ಮಾಕ ನನ್ನ ಹಿಂದೆ ಬೆನ್ನೆ ಆತ್ಯಾನು. ಇಲ್ಲ ಇವನು ಅವನು ಅಲ್ಲಿ ಆ ತಗ್ಗೋ ಅವನು ಬರ್ರಿ. ಇಲ್ಲಿ ಸೆಕೆಂಡ್ ಕಿಲ್ ಒಪ್ಪಿ, let's go. ಇಲ್ಲಿ ಭಾಳ ಜನ ಅದಾರ ಈಗ, ಕಾನ್ಸಂಟ್ರೇಟ್ ಕಾನ್ಸಂಟ್ರೇಟ್ ಒಪ್ಪಿ. ಅವನು ಸತ್ತ, ಆ ಕಡೆ ನಾವು ಯಾರೋ ಹೊಡೆದ ಬರ್ರಿ, ಅವ್ನ ಕಡೆ ಹೋಗುನಿ. ಎಲ್ಲಾರು ಸತ್ತಾರ, ಈಗ ಅವ್ನ ಕಡೆ ಹೋಗುನ. ಹಾಂ, ಇಲ್ಲಿ ನಮ್ದು ಡಬಲ್ ಕಿಲ್, ಇನ್ನೂ ಇಪ್ಪತ್ತೆರಡು ಮೆಂಬರ್ಸ್ ಅದಾರ ರೀಪ, ಹತ್ತು ಕಿಲ್ ಆಗ್ಬೇಕು ರೀಪ ಅವನು ಅವನು. ಆಹಾಲ ಇವನು ಅಲ್ಲಿ ಮ್ಯಾಲದನ್ ಮ್ಯಾಲದನ್. ಓಕೆ ಓಕೆ ಓಕೆ, ಕಂಡಿ ಕಾಕ ಕಂಡಿ. ಹ್ಞೂ ಬರ್ರಿ ಬರ್ರಿ ಬರ್ರಿ. ಈಗ ಹಗುರ್ಷೆ ವೇಟ್ ಮಾಡೋಣ ವೇಟ್ ಮಾಡೋಣ, ಸಮಾಧಾನ ಮಾಡೋಣ. ಯಾಕಂದ್ರೆ ಅವ್ನು ನಮಗೆ ನೋಡಿದ ಅಂದ್ರೆ ಮಕ್ಕಳು ಹೇರ್ತಾನೆ ನಮ್ದು, ಸ್ವಲ್ಪ ಸಮಾಧಾನ ವೇಟ್.
ಸಮಾಧಾನ ಶಾಂತಿ ಇರಲಿ ಜೀವಕ್ಕೆ. ಅಲ್ಲ ಇವನು ಇವು ಯಾವ್ರಿ ಇವ ಹೀಲಾಗತ್ತಾನಿಲ್ಲ ಇವನು ಮೆಡ್ಕಿಟ ಇಲ್ಲಿರ್ಬೇಕು ಹಂಗಂಗಡೆ. ಹಾಂ, let's go let's go guys. ಸ್ವಲ್ಪ ಸಮಾಧಾನ ಮಾಡೋಣ ಗೈಸ್. ಸಮಾಧಾನ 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 ಇರಲಿ ಸ್ವಲ್ಪ ಜೀವಕ್ಕೆ. ಯಾಕಂದ್ರೆ ಭಾಳ ಕಷ್ಟಪಟ್ಟೇನಿ ರೀ ಗೈಸ್ ಈ ವಿಡಿಯೋ ಮಾಡಕ್ಕೆ. ಭಾಳ ಚಡ್ಡಿ ಹರಿದು ಹನ್ನೆರಡು ಆಗೈತಿ. ಈಗ ಹಿಂಗೆ ಮಷ್ಕಿರಿ ಆದ್ರೆ ಆಗುದಿಲ್ಲ. ಅವ್ನು ವೇಟ್ ಮಾಡತ್ತಾನ ರೀ. ನನಗೇನು ನೋಡ್ಯಾನ್ ಗಿಡ್ಯಾನೇನು ರೀ ಅವ? ಅದ ನಂಗೆ ತಿಳಿಯತಿಲ್ಲ ರೀ. ತಗೋ ನಾವು ನಾನು ಅವಾಜ್ ಮಾಡೇ ಬಿಟ್ಟೆ ಇಷ್ಕಿಮಾಕ. ಹಾಂ ತಗೋ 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 ತಗೋ. ಅಯ್ಯೋ ಒಂದು ಹೆಡ್ ಬಿದ್ದಿಲ್ಲಲ್ಲೋ ಇವನು ಪಿಂಡ ಅಜ್ಜಿ ತಗಡ್ ತಂಗಟ್ ಇವನು ಬಾಯಾಗ ಬರಬ್ಬರ್ ಬರ್ತಾವ. ಏನು free fire ಇದು? ಅರೇ ಇಷ್ಕಿಮಾಗ ಒಂದು ಹೆಡ್ ಬೀಳುದು. ಹಾಂ ಒಂದು ನೂರದ್ದು ಹೆಡ್ ಬಿಟ್ಟರು ಎಷ್ಟು ಅಲ. ಬಾ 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 ಬಾ, I am wait. ಹೆಂಗ್ ತಗೋ ತಗೋ O P. Let's go let's go. ಬರ್ರಿ ಇಲ್ಲಿ ಭಾರಿ ಖತರ್ನಾಕ್ ಹೊಡೆದೇನಿ ಇಲ್ಲಿ ಅವಂಗ. ಚಡ್ಡಿ ಹರಿದು ಹನ್ನೆರಡು ಆಗೈತೆ. ಬರ್ರಿ ಇಲ್ಲಿ ಮೂರು ಕಿಲ್ ನಮ್ಮ ಏನು ಹತ್ತು ಕಿಲ್ ಹಾಕೇತು ಏನು ಬರ್ರಿ ನೋಡೋಣ. ಲಾಸ್ಟ್ ಅಂಕ ನೋಡ್ತೀರಿ. ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಗೈಸ್. ಓ ಮೈ ಗಾಡ್, ಬರ್ರಿ ಗೈಸ್ ಇಲ್ಲಿ ಪೀಕಿಗೆ ಬಂದೇನಿ. ಇಲ್ಲಿ ಜೊಕ್ಕ ಫೈಟ್ ನಡ್ತೈತಿ. ಆ ಈ ಮನ್ಯಾಗ ಹೋದಾನ ಎಲ್ಲ ಕಡೆ ಅದಾರು, ಗಾಡಿ ಗಿಡಿ ಎಲ್ಲ ನಡ್ಯಾತೈತ್ರಿ ಗೈಸ್ ಇಲ್ಲಿ. ಏ ಕಾಕ ನಮಗೊಂದು ಎರಡು ಕಿಲ್ ಕೊಡ್ರಿ ಮಾರ್ರೆ, ಮೂರು ಕಿಲ್ ಅಗ್ಗೋ ಅವ್ನ ಗಾಡಿ ನೋಡಿಲ್ಲ ಇಲ್ಲೇ ಐತಿ ನೋಡಿಲ್ಲ ಕಾಕ. ಆ ಇವನವನ ಹೀಲ್ ಹಾಕಿ ಹೀಲ್ ಹಾಕಿ ಬಾಡ್ಕೋ ಅಕಿಲ್. ಆ ನಿಮ್ಮ ಅಜ್ಜಿ ಪಿಂಡ ಒಯ್ದೊಂದು. ಬರ್ರಿ ಗೈಸ್ ಇಲ್ಲಿ ಹಾಕಿಲ್ಲ ಓಪಿ. ಇಲ್ಲಿ ನೋಡ್ಕೊಂಡು ಆಡ್ಬೇಕ್ರಿ ಗೈಸ್. ಭಾಳ ಸ್ವಲ್ಪ ನಾ ಮಷ್ಕಿರಿ ಮಾಡಿದೆ ಮಂಗ್ಯಾಂಗ ನಂಗೆ ಮಾಡಿದೆ ಅಂದ್ರೆ ಇಲ್ಲಿ ಹೇಳು ಪರಿಸ್ಥಿತಿನಾಗ ಬರ್ತೇನೆ ರೀ ನಾ. ಹ್ಞೂ ಸ್ವಲ್ಪ ವೇಟ್ ಮಾಡ್ಕೊಂಡು ಆಡ್ಬೇಕಷ್ಟೇ. Please come on let's go, we can do it guys. ಬುಯ್ಯ ಹಾಕಿತ್ರಿ ಬುಯ್ಯ ಹಾಕಿತಿ ಆರಾಮ್ ಶ್ರೀ. ಓಹೋ ಇಲ್ಲೋಬ ಎನಿಮಿ. ಆ ಅಲ್ಲ ಇವನು ಇಲ್ಲಿ ಹೊಡ್ಯಾಕತೇನೆ ನಾ ಹೊಡ್ಯಾಕತೇನಿ. ಸ್ವಲ್ಪ ಭಯ ಭೀತಿ ಏನ್ರ ಇಟ್ಕೋ ಸ್ವಲ್ಪ. ಹೊಡ್ಯಾಕತ್ತೇನೆ ನನ್ನ ಮೇಲೆ ಸಾಯ್ಬೇಕು ನಾ. ಬಾಂಬ್ ಎದಕ್ಕೂ ಸತ್ತಿಗಿದ್ದೀವಿ ಮರ್ಯ. ಮತ್ತು ನಾ ಪ್ಯಾರಾಫಲ್ಲೇ ಉಳ್ಬೇಕು ನಿನ್ಗೆ. ಆ ಹಾ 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 ಓಹೋ ಹೊಡೆದ್ ಬಿಡು ಹೊಡೆದ್ ಬಿಡು ನನ್ಗೆ ಹೊಡೆದ್ ಬಿಡು. ಅಲ್ಲ ಇವನು ಸಾಯ್ಲಿ ಯಪ್ಪ ಸತ್ರ ಸಾಯ್ಲಿ ನಿಮ್ಮ ಅವನು. ಬರ್ರಿ ಗೈಸ್ ಇಲ್ಲಿ ಐದು ಕಿಲ್ ಆಗೈತೆ. ಬರೀ ನಾಲ್ಕು ಜನ ಏನು ಐದು ಜನ ಅದಾರ್ರಿ ಗೈಸ್. ಏನು ಆಕೇತ್ ನೋಡು ಬರ್ರಿಪ್ಪ. ಒಟ್ಟು ಭುಯ ಆಗ್ಬೇಕ್ರಿಪ್ಪ ನನಗೆ. ಕಿಲ್ ಪ್ರ ಕಿಲ್ ಹೋದ್ರೆ ಹೋತ್ರಿ ಅವನವನು. ನನಗೆ ಬುಯ್ಯ ಆಗ್ಬೇಕ್ರಿ ಗಾಯ್ಸ್. ಯಾಕಂದ್ರೆ ಬುಯ್ಯ ಆಗ್ಬೇಕಂದ್ರೆ ವಿಡಿಯೋ ಬರ್ತೈತಿ ಗಾಯ್ಸ್. ಅಷ್ಟ ಮುಗೀತು. ಹಾಂ ಕಿಲ್ ಕಿಲ್ ಏನು ಪ್ರಯೋಜನ ಇಲ್ಲ. ಬರ್ರಿ ಭುಯ್ಯ ಮಾಡಕ್ಕೆ ಟ್ರೈ ಮಾಡೋಣ. ಈ ಮತ್ತೆ ಎನಿಮಿ ಎಲ್ಲದಾರ ಹಿಟ್ ಲಿಸ್ಟ್ ಮಾಡ್ಕೊಂಡ್ ಬರೋಣ ಬರ್ರಿ. ಸೊ ಗೈಸ್ ಇಲ್ಲಿ ಯಾರೋ ಎನಿಮಿ ಅದಾರಿ. ಹಾಂ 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 ಕಾಕ ಗೊತ್ತಾತು ಗೊತ್ತಾತು. ಎಟ್ರ ಶೂಟ್ ಮಾಡ್ತಿರು ಗೊತ್ತಾತು ಮಾರ್ಯ ನೀನಂತ. ಅಲ್ಲ ಇವನು ತಲಿನ ಕೆಡ್ಸಿಲ್ಲ. ಹಾ ಇಲ್ಲ ಅದಾರು. ಏ ಏನು ಮಾಡಕತ್ತೀನಿ ನಾ? ಏ ನೀ ಯಾ ಕ್ಯಾರೆಕ್ಟ್ರು ಮಾರ್ಯ ಇವ? ಏ ಅಲ್ಲಿ ಹೋಗಿ ಜಿಗಿ ಹೋ ಮಾರ್ಯ ಈ ಕಡೆ. ಹಾಂ ಜಿಗಿ ಈ ಕಡೆ. ಹಾಂ ಎಷ್ಟು ಮಾಡಕ್ಕೆ ಬರತ್ತಿಲ್ಲ ಅವ್ನು ನೋಡಿಲ್ಲ. ಇಷ್ಟು ಮಗ ನೋಡೇ ಇಲ್ಲ ನನಗೆ. ಅದು ಲಾಂಚರ್ ಗಿಂಚರ್ ಇಟ್ಕೋಬೇಕಿಲ್ಲ ಮಾರ್ಯ. ನಾ ಎಂಥ ಹುಂಬರಂಗತೆ ಆಡ್ತೇನೋ ಮಾರಾಯ. ಚೀಲಿಪ ಎಲ್ಲಿ ಹೋದಲ್ಲಿ? ಅಲ್ಲ ಇವನವನು ಕೆಳಗೆ ಜಿಗದ್ ಹೋದ ಅಲ್ಲೂ ಮಾರಾಯ. ಯಾಕಡೆ ಹೋದಿವು ಯಪ್ಪ ಶಿವನೇ ಶಂಭುಲಿಂಗ. ಏ ಏನ್ಲಿದು? ಏ ಯಪ್ಪ ಇವನು ಏನು ಜೀವ ತಿನ್ನಾತಿಲ್ಲ ನಂದ. ಏ ನೀನು ಅಳುನ ಬರಾತೈತ್ ನನಗೆ. ಹಿಂಗಾತ್ರ ಏನು ಮುಗಿತೇನೆ. ಯಾ ಬಾ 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 ಬಾರು ಬಾರು ಬಾ ಬಾರು ಬಾರು ರಣಧೀರ ಎಲ್ಲದಿಯೋ. Loot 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 loot. Come on come on come on. ಭುಯ ಆಗ್ಬೇಕು ಯಪ್ಪ. ಸ್ಕಾರ್ ತ್ರೀ ಚಿಪ್ಪ ಬೇಡ. ಹ್ಞೂ ಪ್ಯಾರಾಪಲ್ ಚಾಲೆಂಜ್ ಬರ್ರೋ ಯಪ್ಪ. ಯಾರ ಕೆಳಗೆ ಎಷ್ಟು ಜನ ಆದಿರಿ ಬರ್ರು, ಒಬ್ರು ಬರ್ರು. ಇದೇನು ಮರ ಅದು? ಓಕೆ ಓಕೆ ಇದು ಏನಿದೆ? ಹಾಂ ಗೊತ್ತಾತ್ ಗೊತ್ತಾತ್. ಅಲ್ಲ ಇವನು ಅಯ್ಯೋ ಅಲ್ಲಿ ಯಾಕೆ ನೋಡಿದ್ವಿ ಮರ ನಾ? ಇಲ್ಲೇ ಇಲ್ಲೇ ಏನ್ ಮೇದಾರ. ಓ ಏ ಏ ಏ ಏ ಪೂರ ಹೆಡ್ ಬಿದ್ದೆ ಕಾಕ. ಏ ಎಲ್ಲಿ ಎಲ್ಲೇ? ಅಯ್ಯೋ ಒಬ್ಬ ಹೊಡೆದೆ ಇನ್ಸುಲೆ ನಿಮ್ಮ ಅಜ್ಜಿ ಪಿಂಡ ನನ್ನ ಮುಂದೆ ರಿವೈವ್ ಹಾಕಿ ಅಂದ್ರೆ ನಿಂದು ಕೆಂಡಿ ಬಿಡಪ್ಪ ನಿಂದು. ಅಲ್ಲ ಇವನು ಅವನು ಇಲ್ಲೋ ಇಲ್ಲೋ ಅದಾನಲ್ಲೋ ಉಪ್ಪಿ ಏನಿದೆ ಬಾ ಬರ್ರಿ ಐತಿ. ಏಳು ಕಿಲಿ ಲಾಸ್ಟ್ ಒಬ್ಬ ಎನಿಮಿ ಸ್ವಲ್ಪ ಮ್ಯಾಲ ಹತ್ತನು ತಡಿ ಹೋಗ್ಬರ್ರಿ. ಅವ್ನ ಕಡೆ ಇಂಜೆಕ್ಷನ್ ಐತಿ, ಇಂಜೆಕ್ಷನ್ ತೊಗೊಳೋದು. ಹಬ್ಬ let's go let's go ಲೇ ಇಲ್ಲಿ ಬರ್ರಿ. ಅವ್ನು ಬಂದ ಅಂದ್ರೆ ಸಾಯ್ತಾನ ಬ್ಯಾಡನ್ಗ ಇದೊಂದು ಝೋನ್ ಆಗೋದೇನೆ ಟೆನ್ಷನ್ ತೊಗೊಳೋದಿಲ್ಲ. ಬರ್ರಿ ಗಾಯ್ಸ್. ಅವ್ವ ಇಲ್ಲಿ ನಮ್ದು ಏಳು ಕಿಲ್ ಲಾಸ್ಟ್ ಒಂದು ಕಿಲ್ ಆದ್ರೂ ಭೂಯ ಗಾಯ್ಸ್. Let's go. ಇಲ್ಲಿ ಇದು ಹಾಕೊಂಬರ್ರಿ ಅವಂಗೆ ಎಲ್ಲದಾನ ಕಾ ಕಾಕ ಎಲ್ಲದಾನ ತಿಳಿಬೇಕಲ್ಲ. ಹಾಂ ಕಾಕ ಎಲ್ಲೇ ಅದಾನಂತ ನನಗೆ ತಿಳಿಯ. ಓ ಮತ್ತೆ ಎಲ್ಲ ಹತ್ತಿ ನೋಡು, ಆಕಾಶ ಮೇಲೆ ಹೋಗ್ಬಿಡ. ಹಾಂ free fire ಹೇಳ್ತೇನೆ ನಾ, ಆಕಾಶ ಮೇಲೆ ಕಳಿಸ್ಬಿಡ್ತಾರೆ ನನಗೆ. ಹೋಗ್ಬಿಡಿ ಅಲ್ಲಿ ಎಲ್ಲಿ ಹತ್ತು ಹೊಡೆ ಆಯ್ತಿ. ಹಾಂ ಐತಿಲ್ಲ ಸ್ವಲ್ಪ, ಹಾಂ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಇಟ್ಕೋಲಿ, ಸ್ವಲ್ಪ ಇಟ್ಕೋ. ಹ್ಞೂ ಹಿಂಗೆ ಮಾಡಿದ್ರೆ ಹೆಂಗೆ ನೀ? ಬರ್ರಿ ಗೈಸ್ ಇಲ್ಲಿ ಈ ಕಡೆಯಿಂದ ಹೋಗು ನಾವು. ಬಾ ರೂ ಮಾರ್ಯ ಹೊರಗೆ ಹೋಗ್ನು. ಜಿಗ್ದ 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 ಬರಾಕ ತಯಾರಿಲ್ಲ ಅವನು. ಅವನು ಅಲ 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 ಏ ಎಟ್ಟು ಹೊಡಿ ಹೊಲ ಇಸ್ಕಿ ಮಾಕ ಒಂದ್ನೂರ ಹತ್ತು ಎಂಬತ್ನಾಲ್ಕು ಮೂವತ್ನಾಲ್ಕು ಎಟ್ಟು ಆತೋ ಯಪ್ಪ, ಎರಡ್ನೂರ ಮ್ಯಾಲ ಆತಲ್ಲೋ ಯಪ್ಪ. ಬಿಟ್ಟು ಸಾಯ್ಲಿ ಎಂಥ ವೆಸ್ಟ್ ಹಾಕೊಂಬಂದಿ, ಏನು ಹಾಕೊಂಬಂದಿಲ್ಲಪ್ಪ. ಹೂವ ಮ್ಯಾಲೂ ಹತ್ತಂಗಿಲ್ಲ ಮಾರ್ಯ. ನಂದದಿ ಲೈನ್ ಮ್ಯಾಲೆ ನಾನ ಸಾಯೋದು ಬಾಳೆ ಆಕೈತೆ. ಮತ್ತೆ ಕೆಳಗ ಫೈಟ್ ಆಡುಂತಮ್ಮ, ನಮ್ಮ ಮ್ಯಾಲಂತೂ ಹೋಗುದಿಲ್ಲ. ಇನ್ನು ಸತ್ತ ಹೊಕ್ಕೆ ನಾ ಮ್ಯಾಲ ಹೋದ್ರೆ. ಅವ್ನ ಕಡೆ ಚಲೋ ಗನ್ ಐತ್ರಿ ಗೈಸ್. ಏ ಸಾಯ್ಲಿ, ಏ ಯಪ್ಪ ಸಾಯ್ಲಿ, ನಿನ್ನ ಕಾಲು ಮುಗೀತು ನೋ ಮಾರ್ಯ, ಸಾಯು ಏ ಸಾಯ್ಲಿ, ಏ ಸಾಯ್ಲಿ ವಾ ಸಾಯ್ಲಿ, ಏ ಸಾಯ್ಲಿ, ಏ ಸಾಯು ಮಾರಾಯ. ಎಟ್ರ ಜೀವ ತಿನ್ನಾತಿ ಯಪ್ಪ. ಯಾನ್ ಮನೆ ಹೆಟ್ ಹೆಸ್ಟ್ ಬೆಲ್ಟ್ ವೆಸ್ಟ್ ಹೆಲ್ಮೆಟ್ ಹಾಕೊಂಬಂದಿರೋ ಮಾರಾಯ ನೀ. ಹಾಂ ನನ್ಗಂತೂ ನಿನ್ನ ಮುಂದೆ ಆಡಾಕಂತೂ ಆಗುದಿಲ್ಲ ತಮ್ಮ. ನೀ ನಮ್ಮ ಮನೆ ಆಡಾಕತ್ರ ನಾನು ಸಡ್ಯಾಗ ಹಿಡ್ಕೊಂಡ್ಬಿಡ್ತೇನೆ. ಹೂವಾ ಸ್ವಲ್ಪ ಮುಂಡಿನೂ ತೋರ್ಸಾತಿಲ್ಲ. ಏನು ಏನು ಇವತ್ತು ಹೊಡಿತಾನೆ ರೀ ಗೈಸ್ ನನಗೆ, ಚಡ್ಡಿ ಹರಿದು ಹನ್ನೆರಡು ಮಾಡ್ತಾನೆ ರೀ, ನನಗೆ ಗೊತ್ತಾಯ್ತು. ಇವು ಒಬ್ಬ ಹೊಡ್ಯಾಕ ಇಟ್ಟು ಕಾಡ್ಸಾತೈತಿ ನೋಡಿ ಇದು free fire. ಏನು free fire ಕಿಸ್ಮತ್ ಯಾರೇ ಬಾ, ಹಿಂಗೆ ಕೈ ಕೊಡ್ಬ್ಯಾಡು ಮಾರಾಯ. ಯಪ್ಪ ಅವ್ನ ಕಡೆ ಎಂ ಪಿ ಪಟ್ಟಿ ಐತ್ರಿ ಯಪ್ಪ, ಸತ್ತ ಹೋಕೇರ್ರಿ ನಾ ಯಪ್ಪ, ಸತ್ತಿರಿ ಗೈಸ. ಪ್ಲೀಸ್ ರೀ guys, tata bye bye take care ಅನ್ಕೊಂತ ಯಪ್ಪ ಬಂದರು ಮಾರ. ಯವ್ವ ಯಪ್ಪ ತಡಿಲೇ ತಡಿಲೇ ಏ ತಡಿಲೇ. ಓಹೋ ಓ ಯಪ್ಪ head shot. Let's go guys. ಯಪ್ಪ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ ಗೈಸ್. ಒಪ್ಪಿ ಇಲ್ಲಿ ಹೊಡೆದೇನ್ರಿ ಗೈಸ್ ಅಂತೂ ಇಂತೂ. ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಸಿಗು ನಿಮಗೆ ನೆಕ್ಸ್ಟ್ ವಿಡಿಯೋದಂಗ. ಅಲ್ಲಿ ತನಕ ಟಾಟಾ ಬಾಯ್ ಬಾಯ್ ಟೇಕ್ ಕೇರ್ ಅನ್ಕೊಂಡು thanks for watching. ಮತ್ತೆ ಅದ್ರ ಚಾಲೆಂಜ್ ಬೇಕಂತ ಕಮೆಂಟ್ ಮಾಡ್ರಿ. ಬಾಯ್ ಬಾಯ್ ಟೇಕ್ ಕೇರ್ ಅನ್ಕೊಂಡು ಜೈ ಕರ್ನಾಟಕ.